ಎಂಟು ಗೇಣಿನ ಧ್ಯೇಯ, ರೋಮಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ ನೀನಿರದೆ ಅಗಲಿದಡೆ ಒಣ ಹೆಂಟಿಯಲ್ಲಿ ಮುಚ್ಚುವರು, ದೇಹದಲ್ಲುಂಟ ಫಲಪುರುಷಾರ್ಥ ರಕ್ಷಿಸು ನಮ್ಮನ್ನ ನವರತ, ರಕ್ಷಿಸು ನಮ್ಮನ್ನ ನವರತ. ಪರಮರಾಧ್ಯ ಪ್ರಾತಸ್ಮರಣಿ ಸದ್ಗುರುದೇವನ ಚರಣವನ್ನ ಎಲ್ಲ ಸ್ಮರಣದಲ್ಲಿ ಸ್ಮರಿಸಿಕೊಂಡು ಜಗದಾದಿ ಜಗದ್ಗುರು ಆದಿ ಜಗದ್ಗುರು ಶ್ರೀ ಶ್ರೀ ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರರ ಪರಮ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಸ್ಕಾರ ರೂಪ ಮಂಗಲವನ್ನ ಸಮರ್ಪಣ ಮಾಡಿ ಜಗದಂದೇ ಜಗತ್ಕರ್ತರಾಗಿರತಕ್ಕಂಥ ಗುರುಗೌರಿ ಸೋಮಲಿಂಗೇಶ್ವರಲ್ಲಿ ಕೂಡ ನತಮಸ್ತಕನಾಗಿ ಆರಾಧ್ಯ ತಂದೆ ದಯಾಗನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತವತ್ಸಲ ಸಾಧು ದಿನ ಮನೆ ಶ್ರೀ ಶ್ರೀ ಅಮೋಘ ಸಿದ್ದೇಶನಲ್ಲಿ ಸ್ಮರಣೆಯನ್ನು ಮಾಡಿ ದುಷ್ಟರ ಸಂಹಾರಕರು, ಶಿಷ್ಟರ ಪರಿಪಾಲಕರು, ಧರ್ಮದ ಜ್ಯೋತಿಯನ್ನ ಧರಣಿ ಮೇಲೆ ಬೆಳಗಿರತಕ್ಕಂಥ ಭಂಡಾರದ ಭರಣನು ಕಂಬಳಿ ಒಡೆಯನಾಗಿರತಕ್ಕಂಥ ಶ್ರೀಮದ್ ಜಗದ್ಗುರು ಬೀರಲಿಂಗೇಶ್ವರರ ಪರಮ ಸನ್ನಿಧಾನದಲ್ಲಿ ಕೂಡ ಅನಂತನಂತವಾಗಿ ನಮಿಸಿ ಈ ಒಂದು ಕಲಿಯುಗದಲ್ಲಿ ಜಾಗೃತವಾಗಿರತಕ್ಕಂಥದ್ದು, ನಂಬಿ ಬಂದಂತ ಭಕ್ತನನ್ನ ತನ್ನ ಬಗಲಲ್ಲಿಟ್ಟುಕೊಂಡು ಸಲುತಕ್ಕಂಥ, ಮಾತನಾಡ್ತಕ್ಕಂಥ, ನಡೆದಾಡ್ತಕ್ಕಂಥ ಒಂದು ಜಾಗೃತ ಸ್ಥಾನವಾಗಿರತಕ್ಕಂಥ ಬಹುತೇಕ ಇತಿಹಾಸ ಅರಮನೆ ಅಲಕನೂರದ ಒಡೆಯ, ನಮ್ಮೆಲ್ಲರ ಬಾಳಿನ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ಕರೆಸಿದ್ದೇಶ್ವರರ ಪರಮ ಸನ್ನಿಧಾನದಲ್ಲಿ ಕೂಡ ಅನಂತನಂತವಾಗಿ ನಮಿಸಿ ನಾಡಿನ ಎಲ್ಲ ಬಸವಾದಿ ಶರಣನ್ನ ದಾರ್ಶನಿಕರನ್ನ ಈ ಸಂದಲಿ ಸ್ಮರಿಸಿಕೊಂಡು ಬಹುತೇಕ ಹಿಂದೂ ಧರ್ಮದ ಸಂಪ್ರದಾಯ ಪ್ರಕಾರವಾಗಿ ಹೊಸ ವರ್ಷ ನಮಗೆ ಯಾವತ್ತು ಆರಂಭ ಆಯಿತು ಅಂತ ಕೇಳಿದ್ರೆ ಇವತ್ತಿನಿಂದ ಆರಂಭ ಆಗ್ತದೆ.
ಬಹುತೇಕ ಕ್ಯಾಲೆಂಡರ್ ಅಷ್ಟೇ ಅಲ್ಲ, ನಮ್ಮ ಮರ ಗಿಡಗಳು ಕೂಡ ಇವತ್ತು ತಮ್ಮ ಹಳೆಯ ಚಿಗುರನ್ನು ಬಿಟ್ಟು ಹೊಸ ಚಿಗುರನ್ನು ಪಡೆದುಕೊಂಡು ಹೊಸತನವನ್ನು ತರ್ತಕ್ಕಂಥದ್ದು ನಮ್ಮೀ ಭಾರತ ದೇಶದ ಹಿಂದೂ ಸಂಪ್ರದಾಯದ ಒಂದು ಪವಿತ್ರವಾಗಿರತಕ್ಕಂಥ ಆರಂಭದ ಹಬ್ಬ ಅಂತ ಕರೀತಾರ. ಪ್ರಪಂಚದಲ್ಲಿ ಕಷ್ಟ ಸುಖಗಳು ಬಂದಾಗ ನೀವ್ ಹೆಂಗ ಅದನ್ನ ಸಂಭಾಳಿಸ್ಕೋಬೇಕು ಅಂತ ಕೇಳಿದ್ರ, ಬೇವು ಮತ್ತು ಬೆಲ್ಲನ್ನ ಎರಡೂ ದಿನದ ಎರಡನ್ನ ಸಮ್ಮಿಶ್ರ ಮಾಡಿಕೊಂಡು ಇವತ್ತದನ್ನ ಸ್ವೀಕಾರ ಮಾಡಿದಾಗ ಕೈ ಸುಖಗಳು ಬರ್ತಾವೆ. ಇದು ಯಾವ ರೀತಿ ಬೆಲ್ಲ ಮತ್ತು ಬೇವನ್ನ ತಿಂದಾಗ ಆನಂದ ಅನಸ, ಅವು ಕೂಡ ಹಿಂಗೇ ನಿಮ್ಮದು ಮುಂದುವರಿ. ನನ್ನ ಅಪ್ಪನ ತಲೆ ಮೇಲೆ, ಲಿಂಗದ ತಲೆ ಮೇಲೆ ಗುಡಿ ಬೀಳ್ತಾ ತಿಳ್ಕೊಂಡು ಲಿಂಗಕ್ಕೆ ತೆಕ್ಕೆ ಹಾಕಿ ಕೂತಿರ್ತಕ್ಕಂಥದ್ದು ಪುರಾಣ ಮುಖಾಂತರ ನೋಡಿದ್ರಿ. ಆ ಕಾರ್ಯವನ್ನು ನಮ್ಮ ಪೂಜಾರಿ ಬಳಗದವರು ಮಾಡ್ಕೊಂತ ಬರ್ತಾ ಇದ್ರು. ಅಂತ ಪೂಜಾರಿ ಬಳಗದವರು ಎಲ್ಲರಿಗೂ ದಿನಮಾನದಲ್ಲಿ ಪುಣ್ಯಾತ್ಮರ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಕಾರ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರ, ರಾಜಕಾರಣಿ ಮಕ್ಕಳು ರಾಜಕಾರಣಿ ಆಗ್ತಾರ. ಆದ್ರೆ ಧರ್ಮದರ್ಶಿ ಮಕ್ಕಳು ಧರ್ಮವಂತರ ಆಗ್ತಾರ ಅನ್ನೋದಕ್ಕೆ ಬಹಳ ಅಪರೂಪ ಐತಿ. ಅದಕ್ಕೆ ನಿಮ್ಮ ಸಿಂಗಾಡಿ ಕಾಕಾರ ಕಾರಣ ಅಂತಕ್ಕಂಥದನ್ನು ಕೂಡ ಈ ಸಂದರ್ಭ ನಾನು ಹೇಳ್ತಾ ಇದ್ದೀನಿ. ಅವರಿಗೆ ಕೂಡ ನಮಸ್ಕಾರಗಳು ಹೇಳಿ, ಬಂಧುಗಳೇ, ಜಾತ್ರೆಗಳನ್ನು ಮಾಡೋದು ಎದಕ್ಕಂತ ಕೇಳಿದ್ರೆ ನಾವು ಬದಲಾವಣೆ ಆಗ್ಲಿಕ್ಕೆ, ಆನಂದವನ್ನು ಹಂಚ್ಕೊಳ್ಳಿಕ್ಕೆ, ಸಂತೋಷದ ಕ್ಷಣವನ್ನು ಕಳೀಲಿಕ್ಕೆ. ಮನುಷ್ಯ ಪುಣ್ಯಾತ್ಮರೇ ಪ್ರಪಂಚದಲ್ಲಿ ಎಲ್ಲದರಲ್ಲಿ ಕೂಡ ಆನಂದ ಸಿಗ್ತತಿಲ್ಲೋ ಗೊತ್ತಿಲ್ಲ, ಸಂಗೀತಕ್ಕೆ ಮಾತ್ರ ಪ್ರತಿಯೊಬ್ಬ ಮನುಷ್ಯನಿಗೆ ಆನಂದ ಸಿಗಲೇಬೇಕಂತ ಹೇಳ್ತಾರೆ ಪುಣ್ಯಾತ್ಮರೇ. ಬಹಳ ಮಂದಿ ಹೇಳ್ತಾರೆ ಪುಣ್ಯಾತ್ಮರೇ, ವೇದ ಪ್ರಿಯನು ಶಿವನಲ್ಲ, ನಾದ ಪ್ರಿಯನು ಶಿವನಲ್ಲ, ಎಲ್ಲ ಹೇಳ್ಕೊಂಡು ಬಂದಾರ. ಭಗವಂತ ಬಸವಣ್ಣ ಪುಣ್ಯಾತ್ಮರೇ ಸಂಗೀತ ಪ್ರಿಯ ಅಲ್ಲ ಅಂತಲ್ಲದ, ಸಂಗೀತ ಪ್ರಿಯ ಅಲ್ಲ ಅಂತಲ್ಲ. ಬಹುತೇಕ ನಮ್ಮ ಹನುಮಂತವ್ರು ಬಂದಾರ, ಬಹಳ ಶ್ರೇಷ್ಠ ಕಲಾವಿದರು ಇಲ್ಲಿ ಬಂದಾರ. ನಾನ್ ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ನೀವು ಹಾಡ್ತಕ್ಕಂಥ ಹಾಡಿನೊಳಗ ಮೊದಲು ನೀವು ಅದರಾಗಿರ್ಬೇಕಂತ, ಹಾಡ್ತಕ್ಕಂಥ ಹಾಡಿನೊಳಗ ನೀವು ಇರ್ಬೇಕಂತ. ಹಂಗ ಇದ್ರ ತಿಳ್ಕೊಂಡು ಜೇವರು ಚನ್ನಬಸಪ್ಪ ಗೌಡ್ರು ಪಂಚಮಸಾಲಿ ಲಿಂಗಾಯತ ಧರ್ಮದರಿದ್ರು ಕೂಡ ಮಾಳಿಂಗರಾಯನ ಹಾಡವನ್ನ ಹಾಡಿ ಬೀಜ ಬಿತ್ತಲಾರ್ದ ಪುಣ್ಯಾತ್ಮರಿ ಬೆಳೆ ಬಂದು ಮಾತು ನಾಟೈತಿ. ಅದ್ರಾಗಿದ್ರತ್ತ ಅವ್ರು, ಅದ್ರಾಗಿದ್ರತ್ತ. ಅದಕ್ಕೆ ಒಂದ್ ಕಡೆ ಮಾತಾಡ್ತಾರ, ಹಾಡೋರಿಗೆ ಹಾದಿ ಸಿಕ್ಕಿಲ್ಲ, ಓದವ್ರಿಗೆ ಓಣಿ ಸಿಕ್ಕಿಲ್ಲ, ಸೊಮ್ಮ ಕೂತವ್ರಿಗೆ ಸುಡಗಾಡ ಸಿಕ್ಕಿಲ್ಲ. ಕಾರಣ ಏನು ಅಂತ ಕೇಳಿದ್ರ, ಆ ಹಾಡಿನೊಳಗ ನಾನಿರ್ಬೇಕಂತ. ಯಜ್ಞ ಮಾಡ್ತಿರ್ತೇವೆ ನಾವೆಲ್ಲ, ಯಜ್ಞದೊಳಗ ನಾವಿರ್ಬೇಕಂತ. ಅದಕ್ಕ ನೀನು ಮಾಡ್ತಕ್ಕಂತ ಪ್ರತಿಯೊಂದು ಕಾಯಕದಲ್ಲಿ ನೀನ್ ಇರ್ಬೇಕು ಅಂತಕ್ಕಂತ ಮಾತು ಹೇಳ್ತಾರ. ಯಾಕಂದ್ರೆ ನಾನು ಬಹಳ ಸಣ್ಣ ವಿದ್ಯೆ ಇಲ್ಲಿ ಬರ್ತೇನೆ. ನಾ ಬಹುತೇಕ ನಾನು ಸಾಲಿ ಕಲಿತಕ್ಕಂತ ಸಂದರ್ಭ ದೊಡ್ಡ ಗಂಡಾಂತರ ಬಂದಂತ ಒಂದು ಪ್ರಸಂಗದೊಳಗ ಅಜ್ಜ ಕೆಲಸ ಏನ್ ಹಿಂಗಾಗ್ತದೋ ಹಿಂಗಾಗ್ತದೋ ಅಂತ ಕೇಳ್ಕೊಂಡೋಗಿ ನಾ ಬಂದ್ ಅಜ್ಜನೂ ಕೂತಿದ್ದ, ಹಿಂಗ್ ಕೈಯ ಮಾಡ್ತಿದ್ದ ಅಜ್ಜ, ಆ ದೇವ್ರ ಹಿಂಗೆ ಬರ್ತಿತ್ತು. ಬಹುತೇಕ ನಾವು ಕಬ್ಬಿನ ಗ್ಯಾಂಗಿಗೆ ಅಡ್ವಾನ್ಸ್ ಕೊಟ್ಟಿರ್ತೇವೆ, ಅವು ಬರಂಗಿಲ್ಲ.
ಒಮ್ಮೆ ಮುನಿಸ್ಕೊಂಡು ಹೋಗ್ತಾವ. ಆದ್ರ ದೇವ್ರ ಕೈ ಜೋಡಿ ಮಾತ ಕೇಳ್ತಾನಂದ್ರ ಅವ್ರದ್ದು ಶ್ರದ್ಧೆ ಅವನಿಗೆ. ಅದಕ್ಕ ಭಕ್ತನ ಮನಸ್ಸ ಭಗವಂತನ ಮನಸ್ಸ ಒಂದಾತಂದ್ರ ಅದುವೇ ಹಬ್ಬ ಆಗ್ತದ, ಅದು ಒಂದ್ ಜಾತ್ರೆ ಆಗ್ತದ. ಬಹುತೇಕ ಆವತ್ತು ನನಗ ಅಜ್ಜ ಏನ್ ಹೇಳಿದ ಹಂಗೆ ಆಗೈತದ, ಹದಿನೈದು ದಿನದಾಗ ಹಂಗೆ ಆಗಿಬಿಟ್ಟದ. ಹಿಂಗೆ ಈ ಲೋಕಕ್ಕೆ ನಾ ಬಂದ್ಬಿಟ್ಟಿನಿ. ಅದಕ್ಕೆ ನಾ ಯಾವಾಗಲೂ ಕೂಡ ಈ ಕ್ಷೇತ್ರದ ಘನತೆಯನ್ನ ಮಹಿಮೆಯನ್ನ ಪುಣ್ಯಾತ್ಮರೇ ನನ್ನ ಉಸಿರಿರುವವರೆಗೆ ಕೂಡ ಎತ್ತರಕ್ಕೆ ಎತ್ತರಕ್ಕೆ ಇದನ್ನು ಕೊಂಡಾಡಬೇಕಂತಕ್ಕಂಥದ್ದೇ ನನ್ನ ಕನಸ ಅಂತಕ್ಕಂಥದ್ದು ಕೊಂದುಳೆ. ಅಂತ ಅಪರೂಪವಾಗಿರ್ತಕ್ಕಂಥ ನೀವೆಲ್ಲ ಪುಣ್ಯಾತ್ಮರೇ ಕರಸಿದ್ದೇಶನ ಹೆಂಗ ಕಟ್ಟಿ ಹಾಕ್ಯಾರಿ ಅಂತ ಕೇಳಿದ್ರ ಹಗ್ಗದಿಂದ ಕಟ್ಟಿ ಹಾಕಿಲ್ಲ, ಬಂಗಾರ ಚೈನದಿಂದ ಕಟ್ಟಿ ಹಾಕಿಲ್ಲ, ಸರಪಳಿದಿಂದ ಕಟ್ಟಿ ಹಾಕಿಲ್ಲ. ಕರಸಿದ್ದೇಶ್ವರನನ್ನು ಯಾವ ಸಾಧನದಿಂದ ದೇವರನ್ನ ಕಟ್ಟಿ ಹಾಕ್ಯಾರಿ ಅಂತ ಕೇಳಿದ್ರ ಬಹುತೇಕ ನೀವೆಲ್ಲರೂ ಈ ಮಣ್ಣೊಳಗೆ ಹುಟ್ಟಿರ್ತಕ್ಕಂಥ ಪುಣ್ಯವಂತರಿದ್ದೀರಿ. ಎಲ್ಲೆಲ್ಲಿ ಜನ ಬರ್ತೈತೆ ಗೊತ್ತಿಲ್ಲ ಪುಣ್ಯಾತ್ಮರೇ. ಯಾಕಂದ್ರೆ ಇವತ್ತಿಗೂ ಕೂಡ ಕಾರ್ಯ ನಡೀತಾವ, ಇವತ್ತಿಗೂ ಕೂಡ ಕಾರ್ಯ ನಡೀತಾವ. ಬಹುತೇಕ ನಮ್ಮೂರವ್ರು ನಿಮ್ಮಲ್ಲಿ ಹೊಲ ತಗೊಂಡು ಬಾವಿ ತೆಗಿಲಕತ್ಯಾರ. ದಿನ ಕಲ್ಲು ಹೋಗಿ ಒಬ್ರು ತಟ್ಟು ಹರಿಯತ್ತದ, ದಿನ ಹೋಗಿ ಹರಿಯತ್ತದ. ಕೊನೆಗೆ ಬಂದು ಅಜ್ಜಗೆ ಕೇಳ್ತಾನೆ, ಅಜ್ಜ ಏನಾರ ಉಳ್ದತ್ ಹೇಳ, ನಂದಿಷ್ಟು ದಕ್ಷಿಣ ಕೊಟ್ಟು ಬಿಡು, ನಿಂದ ಹೊಲದಂದ ಹೊಳ್ಳಿ ಇನ್ನೊಬ್ರು ಹೊಲದಾಗ ಒಂದ ಎಲ್ರ ಬಿತ್ತಂದ್ರ ಅದಕ್ಕೆ ನಾ ಜಾಮೀನ್ ಅಂತ ಹೇಳ್ತಾನ. ಮೂವತ್ತು ಸಾವಿರ ಕೊಟ್ಟ ಮರುದಿವಸ ಪುಣ್ಯಾತ್ಮರಂದ ಹೊಳ್ಳು ಸಹಿತ ಬಿದ್ದಿಲ್ಲ ಅಂದ್ರ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಎಂತ ಜಾಗೃತವಾಗಿರ್ತಕ್ಕಂಥ ಸ್ಥಾನ ಇಲ್ಲಿ ಐತಿ ಅಂತಕ್ಕಂಥ. ಅಂತ ಭಗವಂತ ಪುಣ್ಯಾತ್ಮ ನೀವು ಎದರಿಂದ ಕಟ್ಟಿ ಹಾಕ್ಯಾರಿ ಅಂತ ಕೇಳಿದ್ರ ಬಹುತೇಕ ತಾವೆಲ್ಲ ನನ್ನ ಮಾತಿನ ಕಡೆ ಗಮನ ಕೊಡ್ರಿ. ದ್ವಾರಕೆಯೊಳಗೆ ಯಶೋದೆಗೆ ಬಂದು ಎಲ್ಲರೂ ಕಾಗಳಿ ಹೇಳ್ತಾರೆ, ನಿನ್ ಮಗ ಕೃಷ್ಣ ನನ್ ಕೊಡ ಹೊಡೆದಾನ, ನಿನ್ ಮಗ ಕೃಷ್ಣ ನಮ್ಗೆ ಚೆಂಡು ಹೊಡೆದಾನ, ನಿನ್ ಮಗ ಕೃಷ್ಣ ನಮ್ ಬಳೆ ಹೊಡೆದ, ಏನೇನೋ ಹೇಳ್ತಕ್ಕಂಥ ಸಂದರ್ಭಗಳು ಪುಣ್ಯಾತ್ಮ. ಅಂತ ಸಂದರ್ಭದೊಳಗೆ ಯಶೋದೆ ಹೇಳ್ತಾಳ, ಆ ಕಿಡಿಗೇಡಿ ಕೃಷ್ಣನನ್ನು ಕಟ್ಟಿ ಹಾಕೋನು ನಿಮ್ಮ ದ್ವಾರಕಾದಾಗಿರ್ತಕ್ಕಂಥ ಹಗ್ಗಗಳನ್ನೆಲ್ಲ ತೆಗೆದುಕೊಂಡು ಬರ್ರಿ ಅಂತ ಹೇಳ್ತಾರೆ. ನಿಮ್ ದ್ವಾರಕಾದಾಗಿರ್ತಕ್ಕಂಥ ಎಲ್ಲಾ ಹಗ್ಗಗಳನ್ನ ತೆಗೆದುಕೊಂಡು ಬರ್ರಿ ಅಂತ ಹೇಳ್ತಾರೆ. ಪ್ರತಿಯೊಂದು ಮನೆಯಿಂದ ಹಗ್ಗ ತಂದು ಕೃಷ್ಣ ಪರಮಾತ್ಮನನ್ನು ಕಟ್ಟುತ್ತಾರ. ಗೇಣ್ ಹಗ್ಗ ಕಡಿಮೆ ಬೀಳ್ತತೆ ಅಂತ. ಗೇಣ್ ಹಗ್ಗ ಎಷ್ಟು ದೊಡ್ಡವ ಇರ್ಬೇಕಂತೀರಿ? ಈ ಅಲಕನೂರ್ದಾನ ಎಲ್ಲ ಹಗ್ಗ ಕೂಡಿಸಿಬಿಟ್ರೆ ಪರಮಾತ್ಮನ ಕಟ್ಲಿಕ್ಕೆ ಕಡಿಮೆ ಬೀಳ್ತತೆ ಅಂದ್ರ ಅವ ಎಷ್ಟು ದೊಡ್ಡವ ಇರ್ಬೇಕು. ಅದಕ್ಕೆ ಬಸವಣ್ಣ ಬರಿತಾನೆ, ಜಗದಾಗಲ್ಲ ಮುಗಿಲಾಗಲ್ಲ ಮಿಗೆ ಆಗಲ್ಲ, ಪಾತಾಳದ ಅತ್ತಿತ್ತ ನಿಮ್ಮ ಶ್ರೀಪಾದ, ಬ್ರಹ್ಮಾಂಡದ ಅತ್ತಿತ್ತ ನಿಮ್ಮ ಶ್ರೀಮುಕೊಟ್ಟ, ಅಗೋಮ್ಯ ಅಗೋಚರ ಅಪ್ರತಿಮವಾಗಿರತಕ್ಕಂಥ ಲಿಂಗಯನ್ನ ಕರಸ್ಥಳಕ್ಕೆ ತಂದ ಚುರುಕಾದನೆಯ ಅಂತ ಹೇಳ್ತಾರೆ. ಇಷ್ಟು ದೊಡ್ಡ ಭಗವಂತನನ್ನ ಹೆಂಗ ಕಟ್ಲಿಕ್ಕೆ ಬರ್ತದ? ಅದನ್ನೇ ಕಬೀರ ಬರೀತಾರ. ಅಂತ ದೊಡ್ಡ ಭಗವಂತನನ್ನು ಸಣ್ಣ ಇರ್ವಿ ಇರ್ವಿ ಕಿಂತನೂ ಅಣು ಅಣು ಅಂತ ಕರೀತಾರ. ಇದಕ್ಕೆ ಬಹಳ ಸುಂದರವಾದಂತ ಮಾತನ್ನು ಬಳಸ್ತಾರ. ಮುಂಗಿತೊಪ್ಪೊಮ್ಮೆ ಗುಂಗುರು ಬಜೆತು, ಮುಂಗಿತೊಪ್ಪೊಮ್ಮೆ ಗುಂಗುರು ಬಜೆತು ಒಬಿ ಅಲ್ಲ ಸುಂತ ಅಂತ ಹೇಳ್ತಾರೆ. ಇರಿವಿ ಕಾಲಾಗ ಕಟ್ಟಿದ ಗೆಜ್ಜೆ ನಾದ ಕರೆಸಿದ್ದಪ್ಪಗ ಕೇಳಿಸ್ತದೆ ಅಂತ. ಅಷ್ಟು ಭಕ್ತಿ ಇತ್ತಂದ್ರ ಅಷ್ಟು ಸೂಕ್ಷ್ಮವಾಗಿ ನಿಮ್ಮ ಮನೆಗೆ ಬರ್ತಾನಂತ. ಅಂತ ಭಗವಂತನನ್ನು ಕಟ್ಟು ಸಲುವಾಗಿ ದ್ವಾರಕದ ಹಗ್ಗೆಲ್ಲ ಕೂಡಿಸಿಟ್ಟಾಗ ಕಟ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವಾಗ ಯಶೋದೆಗೆ ಪರಮಾತ್ಮ ತೋರಿಸ್ತಾನ.
ನೀನು ಭಕ್ತಿದಿಂದ ಕಟ್ಟಿದ್ರೆ ಗೇನ್ ಹಗ್ಲ ಕಟ್ಟ ಬರ್ತದ. ಅಕಸ್ಮಾತ್ ನಾನು ಅಂತಕ್ಕಂಥ ಅಹಂಕಾರದಿಂದ ಕಟ್ಟಿದೆ ಅಂದ್ರ ಜಗದಾನ ಹಗ್ಗ ಎಲ್ಲ ತಂದ್ರು ಕೂಡ ನಾನು ಕಟ್ಲಿಕ್ಕೆ ಆಗುದಿಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಡ್ತಾರೆ. ಅವಾಗ ತನ್ನ ದಿವ್ಯವಾಗಿರ್ತಕ್ಕಂಥ ದರ್ಶನವನ್ನು ಕೊಟ್ಟ ಪರಮಾತ್ಮನನ್ನ ಪ್ರೀತಿಯಿಂದ ಕಟ್ತಾರತ್ತ, ಭಕ್ತಿದಿಂದ ಕಟ್ತಾರತ್ತ. ಅದಕ್ಕ ಪುಣ್ಯಾತ್ಮನೇ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಭಗವಂತ ಅದಕ್ಕೆ ಅನುಕೂಲ ಆಗ್ತಾನಂತಕ್ಕಿದ್ರೆ ಭಕ್ತಿಗಾಗಿ. ನೀ ಯಾವ ಗ್ರಂಥಗಳು ಓದಿ, ಪುರಾಣ, ಪ್ರವಚನ, ಶಾಸ್ತ್ರ ತಿಳ್ಕೊಳ್ಳಕ ನಿನಗ ಆಗ್ತತಿಲ್ಲೋ ಗೊತ್ತಿಲ್ಲ, ಆದ್ರೆ ಒಂದನ್ನ ನಿನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬಿಡು. ಬಾಗಿಲನ್ನು ತೆರೆದು ಸೇವೆಯನ್ನ ಕೊಡು ನರಹರಿಯೇ, ಕೂಗಿದರೆ ಎನ್ನ ಧ್ವನಿಯೇ ಕೇಳಲಾರೆ ತಿಳ್ಕೊಂಡು ಕನಕರ ಸಂದೇಶವನ್ನು ಕೊಡ್ತಾರೆ. ತಾವೆಲ್ಲ ಕೇಳಿದ್ರೆ ಪುಣ್ಯಾತ್ಮರೇ, ಪ್ರಸಂಗ ಏನ್ ಬರ್ತದಂತ ಕೇಳಿದ್ರೆ ತಿರುಪತಿಗೆ ಲಗ್ನ ಮಾಡ್ಕೊಳ್ಳುವಂತ ಪ್ರಸಂಗ ಬರ್ತದ ವೆಂಕಟರಮಣನು. ಕನಕದಾಸನಿಗೆ ಬಂದು ತಾನೇ ಸಾಕ್ಷಿ ಅಂತ ಹೇಳ್ತಾನೆ, ನಾನು ಲಗ್ನಕ್ಕೆ ಬರ್ಬೇಕಪ್ಪ, ನೀನು ನನ್ನ ಲಗ್ನಕ್ಕೆ ಬರ್ಬೇಕು. ಲಗ್ನಕ್ಕೆ ಹೋಗ್ತಾನ. ಈತನ ಕಂಬಳಿ ಎಲ್ಲ ವ್ಯವಸ್ಥೆಯನ್ನು ನೋಡಿದಾಗ ಯಾರು ಈತನ ಸ್ವಾಗತ ಮಾಡಿಲ್ಲ. ಬಾಳ ಚಳಿ ಇತ್ತು, ಒಂದ್ ಕಡೆ ಹೋಗಿ ಮೂಲಿ ಒಳಗೆ ಮನ್ಕೋತಾನ. ಸಾಕ್ಷಾಂತ ಪುಣ್ಯಾತ್ಮರು ವೆಂಕಟರಮಣಿಗೆ ಆಲೋಚನೆ ಬರ್ತದ, ನಾನು ಕರೆಸಿರ್ತಕ್ಕಂಥ ಒಬ್ಬ ಅತಿಥಿಗೆ ಗೌರವ ಸಿಗ್ಲಿಲ್ಲ, ಸನ್ಮಾನ ಸಿಗ್ಲಿಲ್ಲ ತಿಳ್ಕೊಂಡು ಏನು ತನ್ನ ಗದ್ದಿಗೆ ಮೇಲೆ ಸುಂದರವಾಗಿರ್ತಕ್ಕಂಥ ರೇಷ್ಮೆ ಮಡಿಬಟ್ಟೆ ಇರ್ತದಲ್ಲ, ಅದನ್ನ ತಂದ ಕನಕ ಮನ್ಕೊಂಡಿರ್ತಾನ. ಆತನ ಮ್ಯಾಲ ಹೊಚ್ಚಿ ಹೋಗಿಬಿಡ್ತಾನ. ಮುಂಜಾನೆ ಪೂಜಾರಿ ಬಂದು ಒಳಗೆ ನೋಡ್ತಾನ, ದೇವರ ಮೇಲೆ ಇರ್ತಕ್ಕಂಥ ಶಾಲ ಕಳವಾಗೈತಿ, ದೇವರ ಮೇಲೆ ಶಾಲ ಕಳವಾಗೈತಿ ಅಂದ್ಬಿಟ್ಟು ಅವಾಗಿಲ್ಲಿ ಹೊಚ್ಕೊಂಡು ಮಲ್ಕೊಂಡಿದ್ದ. ಇವನಿಗೆ ಹೊಡಿಲಿಕ್ಕೆ ಆರಂಭ ಮಾಡ್ತಾರ. ಹೊಡಿಲಿಕ್ಕೆ ಆರಂಭ ಮಾಡ್ತಾರ. ಒಳಗ ಪೂಜಾರಿ ಅರ್ಚಕ ದೇವರನ್ನ ಶರೀರ ತೊಳಿತಿರ್ತಾನ. ಎಲ್ಲಿ ಶರೀರ ತೊಳಿತಾನ ಅಲ್ಲಿ ರಕ್ತ ನೆತ್ರ ಬರ್ಲಕ್ಕತ್ತದ, ರಕ್ತ ಬರ್ತಿರ್ತದ. ಗಾಬರಿ ಆಗ್ಬಿಡ್ತಾನ. ಏನ್ ಪ್ರಸಂಗ? ಅವಾಗ ವಾಣಿ ಆಗ್ತದ, ನನ್ನ ಅತ್ಯಂತ ಪ್ರೀತಿಯ ಭಕ್ತ ಹೊರಗಡೆ ಮಲ್ಕೊಂಡನ, ಅವನಿಗೆ ನೀವೆಲ್ಲ ಶಿಕ್ಷೆ ಕೊಟ್ಟಿರಿ, ಅದರ ಸಲುವಾಗಿ ಹಿಂಗ ಅದನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡ್ರಿ, ಅತಿಥಿ ದೇವೋಭವ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಾಗ ಪುಣ್ಯಾತ್ಮರೇ ಕನಕನನ್ನು ಎಬ್ಬಿಸಿ ಕರ್ಕೊಂಡು ಹೋಗ್ತಕ್ಕಂಥ ಪ್ರಸಂಗ ಬರ್ತದೆ. ಪ್ರಸಂಗ ಮುಂದೆ ಪುಣ್ಯಾತ್ಮರೇ ತೇರ ಎಳಿಲಿಕ್ಕೆ ಸಂದರ್ಭ ಬರ್ತಾರ, ರಥ ಎಳಿತಕ್ಕಂಥ. ಅಲ್ಲಿ ಮೊದಲು ಕನಕ ಹೋಗಿ ಮುಟ್ತಾನ. ಅವರೆಲ್ಲ ಅಂತಾರ, ನೀನೊಬ್ಬ ಹೀನ ಕುಲದವ, ನಿನ್ನಿಂದ ನಮ್ಮದ ಅಸ್ಪೃಶ್ಯ ಆಯ್ತು, ಆ ಮೈಲಿಗೆ ಆಯ್ತು, ಮೈಲಿಗೆ ಆಯ್ತು ಅಂದಾಗ ಅವಾಗ ಪುಣ್ಯಾತ್ಮರೇ ಮತ್ತೆ ಕಟ್ಟಿ ಹೊಡಿಲಿಕ್ಕತ್ತಾರ. ಇವರೆಲ್ಲರೂ ಕೂಡ ರಥ ಜಗತ್ತಾರ, ಒಂದು ಒಂದು ಇಂಚು ಸಹಿತ ಮುಂದೆ ಬರ್ಲಿಕ್ಕೆ ತಯಾರಿಲ್ಲ. ಮತ್ತೆ ಅವಾಗ ಪುಣ್ಯಾತ್ಮರು ವೆಂಕಟರಮಣ ಅರ್ಚಕನೆಲ್ಲ ಸಂದೇಶ ಕೊಡ್ತಾನ, ನನಗೆ ಅತ್ಯಂತ ಪ್ರಿಯನಾಗಿರ್ತಕ್ಕಂಥ ಭಕ್ತಗೆ ನೀವು ಅಗೌರವವನ್ನು ಮಾಡಿರಿ, ಅವನಿಗೆ ಗೌರವವನ್ನು ಸಲ್ಲಿಸ್ರಿ, ಒಂದು ಕ್ಷಣದಾಗ ನಾನು ಹೋಗ್ತೇನೆ ಅಂತಕ್ಕಂಥ ಮಾತಾ ಹೇಳ್ತಾನ. ಅವಾಗ ಮತ್ತೆ ಅರ್ಚಕ ಓಡೋಡಿ ಬಂದು ಪುಣ್ಯಾತ್ಮರೇ ಆ ಕಾರ್ಯವನ್ನು ಮಾಡ್ತಾನ. ಅವಾಗ ಕನಕರ ಬಂದು ಮುಟ್ಟಬೇಕು ಪ್ರಸಂಗದ ಹೇಳ್ತಾನ, ನಾನು ಮುಟ್ಟಿನಂದ್ರೆ ನಿಮ್ಮಲ್ಲೆಲ್ಲ ಕರೆಂಟ್ ಪಾಸ್ ಆಗ್ತದ, ಅಸ್ಪೃಶ್ಯ ಅನ್ನೋದು, ನಾನು ಮುಟ್ಟೋದಿಲ್ಲ ಅಂದ. ತಿಳಿದೈತಿಪ್ಪ, ನೀನ್ ಮುಟ್ಟು ಅಂತಕ್ಕಂಥ ಮಾತು ಹೇಳ್ತಾರ.
ಮುಕುಂದ ಮುರಾರಿ ಗೋವಿಂದ ಅಂತಕ್ಕಂಥ ನಾಮದಿಂದ ಕೂಗು ಕಾಲಕ್ಕೆ ತೇರ ಹೂವಿನ ಹಂಗ ಹೊರಗೆ ಬಂದು ಬಿಡ್ತದಂತ ಪುಣ್ಯಾತ್ಮರು. ಹೂವಿನ ಹಂಗ ಅಂತ ಒಂದು ಶಕ್ತಿ ಇರ್ತಕ್ಕಂಥದ್ದು ಈ ಭಂಡಾರದೊಳಗೆ. ಅಂತ ಶಕ್ತಿ ಇರ್ತಕ್ಕಂಥದ್ದು ಪುಣ್ಯಾತ್ಮರೇ ಕಂಬಳಿ ಒಳಗೆ. ಕಂಬಳಿಗೆ ಕುಲ ಇಲ್ಲ, ಭಂಡಾರಕ್ಕೆ ಜಾತಿ ಇಲ್ಲ ಅಂತಕ್ಕಂಥ ಶ್ರುತಿ ಭಗವತಿ ಇವತ್ತೇ ಕೂಡ ಸಾರ್ತದ. ನೋಡು, ಹುಲಿ ಚರ್ಮ ತರ್ಬೇಕಾದ್ರೆ ಹುಲಿ ಹೊಡಿಬೇಕಾಗ್ತದ, ಚಿಗರಿ ಚರ್ಮ ಹಾಸ್ಬೇಕಾದ್ರೆ ಚಿಗರಿನ ಹೊಡಿಬೇಕಾಗ್ತದ. ಆದ್ರೆ ಪುಣ್ಯಾತ್ಮರ ಕಂಬಳಿ ಗದ್ದಿಗೆಯನ್ನು ಮಾಡಬೇಕಾಗಿತ್ತರೆ ಯಾವ ಕುರಿನೂ ಹೊಡೆದಿಲ್ಲ, ಯಾವುದೂ ಆಗಿಲ್ಲ. ಸಂತೋಷಕ್ಕೆ ಕುರಿನೂ ಜೀವಂತದ, ಕಂಬಳಿ ಕೂಡ ಜೀವಂತ ಐತಿ ಅಂತಕ್ಕಂಥ ಮಾತ ಬರೀತಾರೆ. ಇವತ್ತೆ ಕಂಬಳಿ ಗದ್ದಿಗೆ ಅಂತ ಕರೀತಾರ. ಅದಕ್ಕ ಕಂಬಳಿಗೆ ಮೈಲಿಗಿಲ್ಲ ಅಂತ ಹೇಳ್ಯಾರ. ಮೈಲಿಗಿಲ್ಲ ಅಂತಕ್ಕಂಥದ್ದು ಮಾತು ಹೇಳ್ತಾರೆ. ಕಂಬಳಿ ಅವತ್ತಿನ ಜನ್ಮ ಉಂಬಳಿ ಅಂತ ಕರೀತಾರೆ ಪುಣ್ಯಾತ್ಮರೇ. ಅದಕ್ಕೆ ನೋಡ್ರಿ, ಪ್ರತಿಯೊಂದು ಮನೆಯೊಳಗ ಪ್ರತಿಯೊಂದು ಮನೆಯೊಳಗೆ ಕಂಬಳಿ ಇಲ್ಲದ ಮನೆ ಯಾವುದು ಇಲ್ಲ ಅಂತಕ್ಕಂಥ ಮತ್ತ ಅಷ್ಟು ಶ್ರೇಷ್ಠತೆಯನ್ನು ಪಡೆದುಕೊಂಡಿರ್ತಕ್ಕಂಥ ಕಂಬಳಿ. ಇವತ್ತು ನಾವೆಲ್ಲ ಭಂಡಾರವನ್ನು ಧರಿಸ್ಕೊಂಡಿದ್ದೀವಿ. ಇಲ್ಲೆಲ್ಲ ಬಂದು ಪ್ರಸಂಗವನ್ನು ನೋಡಿದಾಗ ತಾವೆಲ್ಲರೂ ಇದ್ರ ಬದಲು ಜಾಗೃತರಾಗ್ಬೇಕು. ಈ ಭಂಡಾರವನ್ನು ಯಾವ ರೀತಿ ಬಳಸಬೇಕು ಅಂತಕ್ಕಂಥದ್ ಕಡೆ ನಾವೆಲ್ಲ ಒಂದಿಷ್ಟು ಇವತ್ತಿನ ದಿನಮಾನದಲ್ಲಿ ಸೂಕ್ಷ್ಮವಾದಂಥ ಜಗತ್ತಿನ ಅದರ ಬೆನ್ನತ್ತಿ ಹೋಗ್ತಕ್ಕಂಥ ಆಲೋಚನೆ ಕೂಡ ನಾವು ಮಾಡ್ಬೇಕು. ಬದಲಾವಣೆ ತರ್ತಕ್ಕಂಥ ಇಂಥ ದೇವರನ್ನು ಒಲಿಸಿಕೊಳ್ಳಕ್ಕೆ ಒಂದೇ ಒಂದು ಸಾಧನ ಯಾವುದು ಅಂತ ಕೇಳಿದ್ರೆ ಭಕ್ತಿ. ಆ ಭಕ್ತಿ ಅಂತಕ್ಕಂಥದ್ದು ಪುಣ್ಯಾತ್ಮರ ಭಕ್ತಿ ಭಂಡಾರ, ಭಕ್ತ ಕನಕದಾಸ, ಇವರೆಲ್ಲರೂ ಪರಮಾತ್ಮರಿಗೆ ನೋಡ್ಬೇಕ್ರ. ಕನಕನಿಗೆ ವ್ಯಾಸ ಹೇಳ್ತಾನಂತ, ಕನಕ ನೀ ಕರೆದ ತಕ್ಷಣ ದೇವರು ಬರ್ತಾನಂತ, ಒಂದಿಷ್ಟು ಕರೆದು ಬಿಡು, ನಾಳೆ ನಸುಕಿನ ನಾಲ್ಕು ಗಂಟೆಗೆ ಬರ್ತಾನಂತ ಹೇಳಿದ. ದೇವರು ಬಂದ್ಬಿಟ್ಟ. ಯಾವ ಯಾವ ರೂಪದಾಗ ಬಂದ್ರ ನಾಯಿ ರೂಪದಾಗ ಬಂದ. ಮಂದೆಲ್ಲ ಮಡಿಯುಳ್ಳ ಜನ ಬಡಗಿ ತಗೊಂಡು ಹೊಡಿ ಕಾಲಕ್ಕೆ ನಾಯಿ ಹೊರಗಡೆ ಬರ್ತಿತ್ತ. ಕನಕ ಎದುರಿಗೆ ಹೋದತ್ತ. ಅವಾಗ ಕೇಳ್ತಾನೆ ಕನಕ, ಜುಲ್ಬಾನದ ನಾಯಕರೇ ತಾವೇನು ಊಟ ಮಾಡಿರತ್ತ ನಾಯಿಗೆ ಕೇಳ್ತಾನಂತ ಕನಕ. ಅವಾಗ ನಾಯಿ ರೂಪದಲ್ಲಿರ್ತಕ್ಕಂಥ ಭಗವಂತ ಕೇಳ್ತಾನಂತ, ನನಗ ಬಡಗಿಲಿ ಹೊಡೆಸ್ಬೇಕಂತ ಎಷ್ಟು ದಿವಸ ಹರಿಕೆ ಹೊತ್ತಿದಿ, ನಾನು ಯಾವಾಗ ರಣರಂಗದಾಗ ಬಿದ್ದಾಗ ನನಗ ಮೊಗಲ ನೆತ್ತಿ ಕಟ್ಟಿ ಹೊಡೆಸಿದಿಲ್ಲ ಅಂದ ನಾನು ಪ್ರತಿಜ್ಞೆ ಮಾಡಿ ನಿನ್ನೂ ಕೂಡ ಒಂದ್ ದಿವ್ಸ ಹೊಡೆಸ್ಬೇಕಂತ ತಿಳ್ಕೊಂಡು. ಪುಣ್ಯಾತ್ಮರೇ, ಪ್ರಸಂಗ ಏನ್ ಬರ್ತದಂತ ಕೇಳಿದ್ರೆ ಮತ್ತೆ ಮರುದಿವಸ ವ್ಯಾಸರ ಕೇಳ್ತಾರ, ಕನಕ ದೇವರು ಬರ್ಲಿಲ್ಲ ದೇವರು ಬರ್ಲಿಲ್ಲ ಅಂದಾಗ ಮಡಿಯುಳ್ಳ ಜನ ಬಡಗಿಲಿ ಹೊಡೆದ್ರು, ಅದಕ್ಕೆ ಬಂದಿಲ್ಲ, ಸ್ವಲ್ಪ ಮೈಲಿಗೆದಿಂದ ಮೀಸಲಾಗಿ ಬರಬೇಕು, ಮಡಿಯುಳ್ಳದಿಂದ ಬರ್ಬೇಕಂತ ಹೇಳಿದಾಗ ವ್ಯಾಸರ ಪೀಠ ಮೇಲೆ ಕೂತಿದ್ರು. ನಾಗರ ಹಾವಿನ ರೂಪದಲ್ಲಿ ಆ ಭಗವಂತ ಬಂದ. ಅವಾಗ ವ್ಯಾಸರಾಯರು ಕರೆ ಕರೆ ಕನಕ ಕರೆದ ತಕ್ಷಣ ದೇವರು ಬಂದಾನ, ಅವನಿಗೆ ಹಾಲನ್ನು ಕುಡಿಸ್ರಿ ಅಂತಕ್ಕಂಥ ಮಾತ ಹೇಳ್ತಾರೆ. ಅದಕ್ಕೆ ಈ ಧರ್ಮದಲ್ಲಿ ಹಾಲು ಮತ್ತು ಪರಂಪರೆಯಲ್ಲಿ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಆದರೆ ಕೈಮಾಡಿ ಕರೆದಾಗ ದೇವರನ್ನ ಧರೆಗೆ ತರ್ತಕ್ಕಂಥ ಶಕ್ತಿ ನಮ್ಮ ಪೂಜಾರಿ ಬಂಧುಗಳಲ್ಲಿ, ಆ ಅರ್ಚನೆ ಮಾಡ್ತಕ್ಕಂಥ ಅರ್ಚಕರಲ್ಲಿ ನಿರಂತರವಾಗಿ ಜೀವಂತ ಇವತ್ತೇ ಕೂಡ ಐತಿ ಅಂತಕ್ಕಂಥದ್ದು ಹೆಮ್ಮೆದಿಂದ ಹೇಳ್ಬೇಕಾಗ್ತದ ಬಂಧುಗಳೇ. ಅದಕ್ಕೆ ಜನ ಎಲ್ಲ ಕೂಗು ಹೊಡ್ಯಾಕತ್ತೀರಿ ನೀವು. ನನ್ನ ಮಾತ ಕೇಳೋದ್ರಾಗ ಬಹಳ ಕಡಿಮೆ ಅಪೇಕ್ಷೆ ಐತಿ. ನೀವೆಲ್ಲರೂ ಯಾಕಡೆ ಲಕ್ಷ್ಯ ಇಟ್ಟಿರಂತ ಕೇಳಿದ್ರೆ ಪುಣ್ಯಾತ್ಮರೇ ಹೇಳಲ್ಲ, ಆಗಲೇ ಆರಂಭಗೊಂಡಿರ್ತಕ್ಕಂಥದ್ದು. ನೀವೆಲ್ಲ ರಸಮಂಜರಿ ರಸದ ಕಡೆ ಲಕ್ಷ ಐತಿ ಈಗ. ಆ ಆ ನವರಸದೊಳಗ ನೋಡ್ರಿ ಕೂಗ್ ಹೆಂಗ್ ಹೊಡಿತಾರ ಪುಣ್ಯಾತ್ಮ. ಅದಕ್ಕೆ ನಮ್ಮ ಗುರುಗಳು ಹೇಳ್ತಾರು, ಯಾರ ಮಾತ ಕೇಳಲಿ ಯಾರಿಗೆ ಹೇಳಲಿ. ಈ ಕಾಲ ಹಿಂಗ್ ಹೊಂಟತಿದು. ಯಾರ ಮಾತ ಕೇಳಲಿ ಯಾರಿಗೆ ಹೇಳಲಿ. ಅದಕ್ಕೆ ಪುಣ್ಯಾತ್ಮರೇ, ನಾನು ಎಷ್ಟೇ ಮಾತು ಹೇಳ್ತಾನೋ ಸುಮ್ಮನೆ ನಿಮ್ಗೆ ಶಾಂಪಲ್ ಕೊಟ್ಟೀನಿ. ಮುಂದೆ ಹಾಡ್ತಕ್ಕಂಥವ್ರು ಬಹಳ ಜನ ಬಂದಾರು. ಯಾಕಂದ್ರೆ ವಯಸ್ಸು ಅವ್ರಿಗೆ ಎಷ್ಟಾಗಿತ್ತು ಗೊತ್ತಿಲ್ಲ. ಆದ್ರೆ ಕರೆ ಪುಣ್ಯಾತ್ಮರೇ, ಭಗವಂತನ ಸೇವೆಗೆ ಎಷ್ಟು ಮುಖದ ಮೇಲೆ ಕಳಿಯದಂತಕ್ಕಂಥದ್ದು. ಆ ಬಹುತೇಕ ಅವ್ರು ಮೊದಲು ಶಾಲ್ ಹೊಚ್ಕೊಲಿಲ್ಲ. ಯಾರ್ಯಾರಿಗೆ ಹೊಚ್ಚಬೇಕಾಗಿತ್ತು ಅವ್ರನ್ನೆಲ್ಲ ಕರೆದು, ಇದಕ್ಕೆ ದೊಡ್ಡವ್ರ ಗುಣ ದೊಡ್ಡ ಇರ್ತಾವ ಅಂತ ಹೇಳ್ತಾರ. ಯಾರ್ಯಾರಿಗೆ ಶಾಲ್ ಹೊಚ್ಚಬೇಕಾಗಿತ್ತು ಅವ್ರಿಗೆಲ್ಲ ಹೊಚ್ಚಿ ಆಮೇಲೆ ಲಾಸ್ಟಕ್ಕೆ ಬಂದು ಹೊಚ್ಚರಿ ಅಂತಾರ. ಅದು ಮತ್ತೆ ಒಳಗ ಉಳ್ದವ್ರ ಇಬ್ಬರು ಮತ್ತೆ ಹಿಡ್ಕೊಂಡು ಬರ್ರಿ. ಇದು ಪುಣ್ಯಾತ್ಮರ ಧರ್ಮ ಅಂತ ಕರೀತಾರೆ. ಇದಕ್ಕೆ ದೊಡ್ಡವ್ರ ಗುಣ ದೊಡ್ಡವ ಅಂತ ಹೇಳ್ತಾರ. ರಾಮ ಕೂಡ ಸೀತಾನ, ಹನುಮಂತ ಕೂಡ ಸೀತಾನ ನೋಡಿದ, ರಾವಣ ಕೂಡ ಸೀತಾನ ನೋಡಿದ. ಸೀತಾನ ರಾವಣ ನೋಡಿ ರಾಮಾಯಣ ಮಾಡಿಟ್ಟ, ಹನುಮಂತ ಸೀತಾನ ನೋಡಿ ದೇವರಾಗಿ ಬಿಟ್ಟ. ಅದಕ್ಕೆ ದೊಡ್ಡವ್ರ ಗುಣ ದೊಡ್ಡ ಇರ್ತಾವ ಅನ್ನೋದಕ್ಕೆ ನಮ್ಮ ನಾಗಪ್ಪ ಕಂಟಿಕಾರನೇ ಇದಕ್ಕೆ ಸಾಕ್ಷಿ ಅಂತಕ್ಕಂಥದ್ದು. ಯಾಕಂದ್ರೆ ಈ ಕ್ಷೇತ್ರದ ಮಹಿಮೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ, ಎಷ್ಟು ಹೇಳಿದ್ರು ಕೂಡ ಕಡಿಮೆ ಐತಿ. ಯಾಕಂದ್ರೆ ಪುಣ್ಯಾತ್ಮರೇ, ಅಂತ ಇವತ್ತಿನ ದಿನಮಾನದಲ್ಲಿ ಕಾಮಧೇನು ಕಲ್ಪವೃಕ್ಷ ಎಲ್ಲೈತಿ ಅಂತ ಕೇಳಿದ್ರೆ ಅದು ಅಲಕ್ಕನೂರ ಮಠದೊಳಗ ಕರೆಸಿದ್ದನ ಸನ್ನಿಧಾನಕ್ಕೆ ಐತಿ ಅಂತಕ್ಕಂಥದ್ದು. ನಾನು ಹಾರುಗೇರಿ ಒಳಗೆ ಬಹಳ ಜನ ಭಕ್ತರದಾರ. ನಾವೆಲ್ಲರೂ ಪರ ಯಾವ ಧರ್ಮ ಇದ್ರು ಕೂಡ ಮೊದಲು ರವಿವಾರ ದಿವಸ ಕರೆಸಿದ್ದಪ್ಪ ಹೋಗಿ ಬರ್ಲಾರ್ದ ನಾವು ಬಾಯಾಗ ನೀರ್ ಹಾಕೋದಿಲ್ಲ ಅಂತಕ್ಕಂಥ ಎಷ್ಟೋ ಜನರನ್ನು ಕೇಳ್ತಾ ಇದ್ದೀವಿ. ಅಂತ ಒಂದು ಉಗ್ರ ಮಾರಿ ಉರುಮಾರಿ ದೇವರದ ಧರ್ಮದರ್ಶಿಗಳಾಗಿ ನೀವೆಲ್ಲ ಅರ್ಚಕರಾಗಿ ಬಹುತೇಕ ಬಂದು ನೋಡಿದಾಗ ಪೂಜಾ ಪುನಸ್ಕಾರ ನೋಡಿದಾಗ ಬಂಧುಗಳೇ, ಇವ್ರನ್ನ ಯಾರನ್ನು ನೋಡಿದಾಗ ಹಂಗ ಪೂಜಾ ಮಾಡ್ತಾರಂತ ಯಾರಿಗೆ ಅನಿಸೋದಿಲ್ಲ. ಇವ್ರನ್ನೆಲ್ಲರೂ ನೋಡಿದಾಗ ಒಂದ್ ತರ ಅನಿಸ್ತದ. ಆದ್ರೆ ಆ ಗದ್ದಿಗೆ ಒಳಗೆ ಶೃಂಗಾರ ಮಾಡಿ ನೋಡಿದಾಗ ಬಹುತೇಕ ವೈದಿಕನ ಕಲಿತವ್ರೊಳಗೆ ಯಾವ್ದಕ್ಕೂ ಇವರೆಲ್ಲರೂ ಕಡಿಮೆ ಇಲ್ಲ ಅಂತಕ್ಕಂಥದನ್ನ ತಾವು ನಿರ್ಮಾಣ ಮಾಡಿ ತೋರಿಸಿರಿ ಪುಣ್ಯಾತ್ಮರೇ. ನಾವೆಲ್ಲರೂ ಒಂದಾಗೋಣ, ಮತ್ತೆ ಪುಣ್ಯಾತ್ಮರಿ ಧರ್ಮವನ್ನ ಎತ್ತಿ ಬೆಳೆಸೋಣ, ಮುಂದಿನ ಪೀಳಿಗೆಗೆ ನಾವೆಲ್ಲ ಕೊಂಡೊಯ್ಯೋಣ. ಯಾಕಂದ್ರೆ ಈ ಧರ್ಮ ಹೇಗೈತೆ ಅಂತ ಕೇಳಿದ್ರೆ, ಮಧ್ಯಾಹ್ನ ಬಂದಾಗ ಪುಣ್ಯಾತ್ಮರೇ, ಸಂಜೆಗೆ ಬಂದಾಗ, ಮಧ್ಯಾಹ್ನ ಬಂದಾಗ ತಾವು ಪುಣ್ಯಾತ್ಮರು ಉಪವಾಸ ಇದ್ದ ಜಗತ್ತಿಗೆ ಹಾಲನ್ನು ಕುಡಿಸಿರ್ತಕ್ಕಂಥ ಧರ್ಮ ಇದು. ನೀವೆಲ್ಲ ಬಹುತೇಕ ನಾನು ಮೊನ್ನೆ ಸವಣೂರು ತಾಲೂಕಿನಾಗ ನನ್ನ ಕರೆದಿದ್ದು, ಆ ಪದಮಗೊಂಡನ ಮತ್ತು ಚುಮಲಾದೇವ ರೇವಣ ಸಿದ್ಧನ ಗುಡಿಯನ್ನು ಕಟ್ಟಬೇಕಾದ್ರೆ ಎಷ್ಟೋ ಜನ ಕಟ್ಟಿದ್ರಂತ ಬಹಳ ಬಿದ್ದಿತ್ತು. ಕೊನೆಗೆ ಸಂದೇಶ ಬಂತತ್ತ, ನೀವೆಲ್ಲ ಸಂಚಾರ ಕುರುಬರು ಕೂಡ್ಕೊಂಡು ಹಾಲಿನೊಳಗೆ ಗುಡಿ ಕಟ್ಟ್ರೆ ಮಾತ್ರ ನಿಲ್ತೈತಿ ಅಂತಕ್ಕಂಥ ಮಾತು ಹೇಳ್ತಾರಂದ್ರ, ಅಂತ ಸಂದೊಳಗ ಪುಣ್ಯಾತ್ಮರೇ ಮೂರು ತಿಂಗಳಗಟ್ಲೆ ಎಂಟು ದಿಕ್ಕಿಗೆ ಎಂಟ್ ಐದು ಕ್ಯಾನ್ ಕೊಟ್ಟು ಬಿಟ್ಟಿದ್ರತ್ತ. ಮುಂಜಾನೆ ಹಾಲು ತರದು ಕೊಡುದು, ಹಾಲು ತರದು. ಬಹುತೇಕ ಈಗ ಮನ್ಯಾಗ ಮಕ್ಕಳಿಗೆ ಹಾಲು ಸಿಗುದಿಲ್ಲ. ನಮ್ ಕುರಿ ಎಷ್ಟ್ ಹಿಂಡ್ತಾವತ್ತೀರಿ, ಒಂದೊಂದು ಕಿಲೋ ಹಿಂಡ್ತಾವತ್ತೀರ.
ಅಂತ ಸಂದಲ್ಲೂ ಕೂಡ ಇವತ್ತಿನ ತಲೆ ಮೇಲೂ ಕೂಡ ಅವರ ಮೈಮೆ ಹಾಲಿನಿಂದ ಗುಡಿ ಕಟ್ಟತಕ್ಕಂಥದ್ದು ಏಕೈಕ ಧರ್ಮ ಯಾವುದಿದ್ರೆ ಅದು ಹಾಲು ಮತ್ತು ಧರ್ಮ ಅಂತಕ್ಕಂಥದ್ದನ್ನು ಕೂಡ ನಾವು ನೆನಪಿಸಿಕೊಳ್ಬೇಕಾಗ್ತದ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವದಲ್ಲಿ ನನ್ನನ್ನು ಕರೆಸಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಿ. ಬಹುತೇಕ ನನ್ನ ಇವತ್ತು ಕಾರ್ಯಕ್ರಮ ಎಲ್ಲಿತ್ತು ಅಂತ ಕೇಳಿದ್ರೆ ಪುಣ್ಯಾತ್ಮರೇ ಬಾಗಲಕೋಟೆ ಚಿಕ್ಕಡಿ ಬೈರ್ನಟ್ಟಿ ಬೈರ್ಮಟ್ಟಿ ಕಾರ್ಯಕ್ರಮ ಇತ್ತು. ಆದ್ರೆ ಈ ಕರೆ ಬಂದ ತಕ್ಷಣ ಇದನ್ನ ತಪ್ಪಿಸಬಾರ್ದು. ಯಾಕೆ ತಪ್ಪಿಸಬಾರ್ದು ಅಂತ ಕೇಳಿದ್ರೆ, ಕಾಡಿನೊಳಗೆ ಮುಡುದಂಗ ಬಾರಿಸ್ತಾರಂತಲ್ಲ ಸಂಗೀತ ಮೇಷ್ಟ್ರು. ಅಲ್ಲಿಂದ ಸಾವಿರ ಸಾವಿರ ಕುರಿಗಳು ಹಾದು ಹೋಗ್ತಿರ್ತಾವ. ಅದ್ರಾಗ ಒಂದು ಕುರುಮರಿ ಬಂದು ಗೋಣ್ ಹಾಕ್ತಿರ್ತದ, ಇವ್ ಬಡಿತಿರ್ತಾನ, ನಾ ದಿನ ನಾ ದಿನ ದಿಂತಕ್ಕತ್ತ ಬಡಿತಿರ್ತಾನ. ಆ ಕುರುಮರಿ ಬಂದು ಗೋಣ್ ಹಾಕ್ತದ. ಕೇಳ್ತಾನ ಮಾಸ್ತರ, ಸಾವಿರ ಸಾವಿರ ಕುರಿಗಳು ಹಾದು ಯಾರು ಬರ್ಲಿಲ್ಲ, ನೀನ ಯಾಕೆ ಬಂದಿ? ಅವಾಗ ಕುರುಮರ್ ಹೇಳ್ತಂತ, ನೀ ಏನ್ ಎಡಬಲ ಬಡಿಯಾಕತ್ತಿದಿಲ್ಲ, ಅದ ನನ್ನ ತಾಯಿ ಚರ್ಮ ಐತಿ, ನನಗ ಕರದಂಗ್ ಕರದಂಗ ಆಗೈತಿ, ಅದಕ್ಕ ನಾ ಬಂದಿನಿ ಅಂತಕ್ಕಂಥ ಮಾತು ಹೇಳಿದ. ಅಲಕ್ಕನವ್ರದ ಕರೆ ಬಂದಾಗ ಪುಣ್ಯಾತ್ಮರೇ ನನ್ನ ತಾ ತಾಯಿದು ಅಥವಾ ತಂದಿದು ಒಂದು ಧರ್ಮದ ಕ್ಷೇತ್ರ ಕರೆ ತಿಳ್ಕೊಂಡು ನಾನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡೀನಿ. ನಿಮ್ಮೆಲ್ಲ ಕಲಾವಿದರನ್ನು ಕರೆಸಿರಿ, ಆ ಕಲೆಯನ್ನು ತಾವೆಲ್ಲ ಆಸ್ವಾದಿಸಿರಿ, ಕಲೆಯನ್ನು ಪ್ರೋತ್ಸಾಹಿಸಿರಿ. ಹಾಡ್ತಕ್ಕಂಥವ್ರಿಗೆ ನಂದೊಂದು ಕಳಕಳಿ ವಿನಂತಿ ಏನಂತ ಕೇಳಿದ್ರೆ, ಹಾಡು ಕೇಳಿ ಮನಸ್ಸು ಅರಳ್ಬೇಕಂತ, ಹಾಡು ಕೇಳಿ ಮನಸ್ಸು ಅರಳ್ಬೇಕಂತ. ಹಾಕಿ ನೋಡಿ ಆಗಲೇ ಯಾರು ಪಟ್ಟಿ ಅಂಗಡಿ ಪಾರು ಇಟ್ಟಿದೆ ಅನ್ನೋ ದಾರು ಅಂತ ತಿಳ್ಕೊಂಡು ದಯವಿಟ್ಟು ಅದ್ರ ಕಡೆ ಹೋಗ್ಲಕ್ ಹೋಗ್ಬೇಡ್ರಿ. ಇದು ಕ್ಷೇತ್ರ ಪುಣ್ಯಾತ್ಮರ ಭಂಡಾರದ ಕ್ಷೇತ್ರ, ಧರ್ಮದ ಕ್ಷೇತ್ರ. ಈ ಕ್ಷೇತ್ರದೊಳಗೆ ಎಂತದ ಗುಣಗಾನ ಆಗಬೇಕು ಅಂತ ಕೇಳಿದ್ರೆ ಭಗವಂತನ ಗುಣಗಾನ ಆಗಬೇಕು ನಾಲಿಗೆದಿಂದ. ಅದಕ್ಕೆ ಪುಣ್ಯಾತ್ಮರೇ ನಮ್ಮ ಗುರುಗಳು ಹೇಳ್ತಿದ್ರು, ದಾರು ಕುಡಿಲಾರ್ದ ನಿಶೆ ಇರ್ಬೇಕಂತ. ಎಲ್ಲರ ನಿಶೆ ಇರ್ಬೇಕಂತ ಕೇಳಿದ್ರೆ ಪರಮಾತ್ಮನ ನಾಮದ ನಿಶೆ ಇರಬೇಕು, ಸಂಗೀತದ ಹುಚ್ಚು ನಮಗೆ ಹಿಡಿದಿರ್ಬೇಕು. ನಿಮ್ಮ ಹಾಡನ್ನ ಕೇಳಿ ಬದಲಾವಣೆ ಆಗ್ತಕ್ಕಂಥ ಆಚಾರಕ್ಕೆ ಬರಬೇಕು ಪುಣ್ಯಾತ್ಮ, ಆ ಲೆಕ್ಕಕ್ಕೆ ಬರ್ಬೇಕು. ಯಾಕಂದ್ರೆ ಈಗೆಲ್ಲ ಹುಡುಗರು ಹೊಡಿತಾವ, ಪಟ್ಟಿ ಅಂಗಡಿ ಪಾರು ಇಟ್ಟಿದ್ದೇನೇನೋ ಹೇಳ್ತಾರಲ್ಲ, ಅದಕ್ಕೆ ಪುಣ್ಯಾತ್ಮರೇ ಅದ್ರ ನೀವು ಹಾಡ್ರಿ. ಕಾಲ ಬಂದ ತೋಡೋರ ಕರೆ ಇಂಥ ಒಂದು ಪವಿತ್ರವಾದಂತ ಕ್ಷೇತ್ರಕ್ಕೆ ಬಂದಾಗ್ರೆ ಈ ಯುವಕರಿಗೆ ಒಂದಿಷ್ಟು ಒಳ್ಳೆ ಮಾರ್ಗ ಸಿಕ್ತಂದ್ರೆ ನಾಳೆ ಹಡದ ಮಕ್ಕಳು ತಾಯಿ ತಂದೆಗೆ ನಮಸ್ಕಾರ ಮಾಡ್ತಕ್ಕಂಥ ಪ್ರವೃತ್ತಿ ನಿಮ್ಮಿಂದ ಕಲಿತರು ಅಂದ್ರೆ ದೊಡ್ಡ ಪುಣ್ಯ ನಿಮಗೆ ಬರ್ತೈತಿ ಅಂತಕ್ಕಂಥ ಮಾತನ್ನ ಈ ಕಲಾವಿದರಿಗೆ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ, ನಾಗಪ್ಪ ಕಾಕ ಅವರಿಗೆ, ಅವರ ಚಿರಂಜೀವರಿಗೆ ನಿಮಗೆಲ್ಲ ಕರಿಸಿದ್ದೇಶ್ವರ ಆವಿಷ್ಯ ಆರೋಗ್ಯ ಭೋಗವಾಗಿ ಕೊಡ್ಲಿ. ನಮ್ಮಂತ ಸಾಧುರಿಗೆ ತಾವು ತಾಯಿ ತಂದೆಯಾಗಿ ರಕ್ಷಣೆ ಮಾಡ್ತಾ ಇದ್ದೀರಿ. ನಿಮ್ ಗುಣ ಹೇಗೈತೆ ಅಂತ ಕೇಳಿದ್ರೆ, ಬಹುತೇಕ ನಾನು ನನ್ನ ಶಾಲೆ ತರದಾಗ ಪುಕ್ಕಟ್ಟೆ ಇಡ್ಬೇಕಂತ ಇಟ್ಕೊಂಡು ಕೂತೀನಿ. ಕಾಕ ಹೇಳ್ದ, ಪುಕ್ಕಟ್ಟೆ ಇಟ್ರೆ ಇದಕ್ಕೆ ಕಿಮ್ಮತ್ತಿಲ್ಲ ಅಜ್ಜ, ಒಂದ್ರ ಆ ಕೊನೆ ಪಕ್ಷ ಒಂದು ಹತ್ತು ಪರ್ಸೆಂಟ್ ಅವ್ರ ಕಡೆ ಇಸ್ಕೊಂತ ಯಾರು ಬಡವರಿಲ್ಲ ತಿಳ್ಕೊಂಡು. ಇವತ್ತು ಎಂಟು ನೂರ ಐವತ್ತು ಮಕ್ಕಳಲ್ಲಿ ಶಾಲೆ ಓದ್ತಾ ಇದ್ದಾವೆ. ಬಹುತೇಕ ಮೂರ್ನಾಲ್ಕು ಕೋಟಿ ಆಸ್ತಿಯನ್ನ ಆ ಶಾಲೆ ಆರಂಭಗೊಳ್ತಾ ಇದೆ. ಅದಕ್ಕೆಲ್ಲ ಕಾರಣ ಅಂತ ಕೇಳಿದ್ರೆ ಒಂದು ಬಹಳ ಎಷ್ಟು ಖುಷಿಯಿಂದ ಹೇಳ್ತಾನೆ ಪುಣ್ಯಾತ್ಮರೇ, ಬರೇ ಎದಕ್ಕೆ ಕರೆಸಿರತ್ತ ಕೇಳಿದ್ರೆ ಮನೆಗೆ ಬಂದು ಊಟ ಮಾಡೋದು, ಆ ಆ ಕರೆಸಿದ್ದಪ್ಪ ಏನು ಕೊಡ್ತಾನ ತಗೊಂಡು ನಿನ್ ಮಠಕ್ಕೆ ಒಯ್ದು ಅಂತಕ್ಕಂಥದ್ದು. ಆವತ್ತು ಕೊಟ್ಟಿರ್ತಕ್ಕಂಥ ಭಂಡಾರದ ಬಂಗಾರ ಇವತ್ತು ಕೂಡ ಪುಣ್ಯಾತ್ಮರೇ ಕೌಲಗುಡ್ಡದ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿರ್ತಕ್ಕಂಥದ್ದು ನಿಮ್ಮೆಲ್ಲ ಅಲಕ್ನವ್ರ ಬಂಧುಗಳು. ಬಹುತೇಕ ನಾನು ಆರಂಭಕ್ಕೆ ಈ ಗ್ರಾಮಕ್ಕೆ ಬಂದಾಗ ಬಹುತೇಕ ಬಹಳ ಜನ ಎಲ್ಲರೂ ಸೇರಿಸ್ಕೊಂಡು ಮೂರ್ನಾಲ್ಕು ಲಕ್ಷ ಗಟ್ಟಲೆ ಪಟ್ಟಿಯನ್ನು ಮಾಡಿಕೊಟ್ಟು ಆ ಕ್ಷೇತ್ರವನ್ನು ಬೆಳಿಲಿಕ್ಕೆ ಬಹಳ ಮಂದಿ ನನಗೆ ಏನ್ ಅಂಜಿಕೆ ಬರ್ತಂತ ಕೇಳಿದ್ರೆ ಅಲಕ್ಕನೂರ ಅಂದ್ರೆ ಹಂಚ್ಕೋತ ಬರ್ತೀನಿ ನಾ. ಖರೆ ಖರೆ ಯಾವಾಗ ಒಳಗ್ ಹೋಗಿ ನೋಡಿ ಅಲಖನೂರ ನಿಜವಾಗಿ ಹೃದಯವಂತ ಗ್ರಾಮ ಯಾವ್ದಿದ್ರೆ ಅದು ಅಲಖನೂರ ಗ್ರಾಮ ಅಂತಕ್ಕಂಥದನ್ನು ಕೂಡ ನನ್ನ ಹೃದಯಪೂರ್ವಕವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಪುಣ್ಯಾತ್ಮರೇ. ಆ ಕರಸಿದ್ದೇಶ್ವರ ಆಶೀರ್ವಾದ ನಮಗೂ ಇರ್ಲಿ, ನಿಮಗಿರ್ಲಿ, ನಿಮಗೆಲ್ಲರಿಗೂ ಕೂಡ ದೇವರು ಇನ್ನಷ್ಟು ಆವಿಷ್ಯ ಆರೋಗ್ಯವನ್ನು ಕೊಡ್ಲಿ. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ನಿಮ್ಮಂತ ಹೃದಯವಂತರ ಸಿಗುವುದು ಅಪರೂಪ ಅಂತಕ್ಕಂಥ ಮಾತನ್ನೇ ಸಂದೇಹ ಹೇಳಿ ಮತ್ತೊಮ್ಮೆ, ಯಾಕಂದ್ರೆ ಇಲ್ಲೆಲ್ಲ ನೋಡಿನ ಬಹುತೇಕ ನಮ್ಮ ಸದಾಶಿವ ಪೂಜಾರಿ ಬರಗಾಲ ಯಾಕೆ ತಿರುಗಾಡ್ತಾನೆ, ಬರಗಾಲ ಯಾಕೆ ತಿರುಗಾಡ ನನಗೆ ಸಂಶಯ ಇತ್ತು. ಇಲ್ಲಿ ಬಂದು ನೋಡಿದಾಗ ಮೊದಲು ಅಲಗಾಡ್ತಕ್ಕಂಥ ಅವ್ರದ ಬಂಡ ಹೊಡಿತಕ್ಕಂಥ ಸಂದರ್ಭ ಬಂದು ನೋಡಿನಿ. ಆ ಮನಸ್ಸೆ ಹೆಂಗ ಇದ್ರು ಕೂಡ ಈ ಭಗವಂತನ ಸೇವಾದೊಳಗ ಒಂದು ಕೂಡ ಪಾಲೈತಿ ಅಂತಕ್ಕಂಥದನ್ನ ಬಹಳ ಮಂದಿ ನಮ್ ಟಿ ಡಿ ಕರಪ್ ಇರ್ಬೋದು, ಕುಮಾರ್, ಬಹಳ ಜನ ಪುಣ್ಯಾತ್ಮರು ತಾವೆಲ್ಲರೂ ಈ ಮಠ ನಮ್ದು ಅಂತಕ್ಕಂಥ ಅಭಿಮಾನದೊಳಗೆ ತಾವೆಲ್ಲ ಸಹಕಾರ ಮಾಡ್ತಾ ಇದ್ರಿ. ನಿಮ್ಗೆಲ್ಲ ಶುಭ ಕೋರಿ ಮತ್ತೊಮ್ಮೆ ತಮ್ಗೆಲ್ಲರಿಗೂ ಒಳ್ಳೆಯದನ್ನ ಹೇಳಿ ನನ್ನ ಮಾತನ್ನು ಪೂರ್ಣಗೊಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು, ಧನ್ಯವಾದಗಳು. ಶ್ರೀಗಳ ಮಾತು ಕೇಳಿ ನಾವೇ ಧನ್ಯರು ಅನ್ನೋದ.
ಬಹುತೇಕ ಬಂಧುಗಳೇ, ಹುಲಿಯ ಹುಟ್ಟಿತ್ತು ಕಿತ್ತೂರ ನಾಡಾಗ ಅಂತಕ್ಕಂಥದ್ದು ಅವೆರಡೇ ಎರಡು ನುಡಿ ಬರ್ತಾ ನನಗೆ ಮುಂದೂ ಬರುದಿಲ್ಲ. ಆದ್ರೂ ಕೂಡ ನನ್ನನ್ನ ಆ ಸಂಗೊಳ್ಳಿ ರಾಯಣ್ಣನ ಶಕ್ತಿ ನಾಲ್ಕು ಜಿಲ್ಲೆಯನ್ನು ತೆಗೆದುಕೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದು ಅಭಿಮಾನದ ಮಾತು ಹೇಳ್ತಾ ಇದ್ದೀನಿ. ಆ, ಬಂದೇ ಬಹುತೇಕ ಹಾಡ ತಾವೆಲ್ಲ ನಿತ್ಯನೂ ಕೇಳ್ತೀರಿ, ಕಲಾವಿದರು ಕೂಡ ಹಾಡ್ತಾರೆ. ಆದ್ರೂ ಕೂಡ ಬಂದಲ್ಲಿ ಹೋದಲ್ಲಿ ಎಲ್ಲ ಪ್ರೀತಿಯಿಂದ ನಿಮ್ ಬಾಯಲ್ಲಿ ಎರಡು ನುಡಿ ಕೇಳ್ಬೇಕಂತ ತಿಳ್ಕೊಂಡು ಆಸೆ ಅಂತಕ್ಕಂಥದ್ದು. ಆ ಆಸೆಕ್ಕ ಬಹುತೇಕ ಈಗ ಐದು ದಿವಸ ಎಡಬಿಡದೆ ಕಾರ್ಯಕ್ರಮ ಒದರ್ತಕ್ಕಂಥ ಪ್ರಸಂಗ ಇರೋದ್ರಿಂದ ಧ್ವನಿ ಹೆಚ್ಚು ಕಡಿಮೆ ಆದ್ರೂ ಕೂಡ ತಾವೆಲ್ಲ ಸಹಕರಿಸಿರಿ ಅಂತಕ್ಕಂಥ ಮಾತು ಹೇಳಿ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಇಂಗ್ಲಿಷರ ಮ್ಯಾಗ ಸಿಟ್ಟಿತ್ತ ಮನದಾಗ ಒಬ್ಬ ತುಡುತಿನ್ನೋರಾಯ ಕುಲಕರ್ಣಿ ಕಾದಾಗ, ಮೈಲಿಗರಿವಿ ತೊಳೆಯಂದಾನಾಗ ಬಂಟರಾಯಣಗ, ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ, ಪಾಳೆ ಕೊಡಬೇಕು ರಾಯಣ್ಣ ಇನ್ ಮ್ಯಾಗ, ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತ ಸಂಗೊಳ್ಳಿ ಊರಾಗ.
ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ. ಬಹುತೇಕ ರಾಯಣ್ಣನ ತಲೆ ಮೇಲೆ ಪಟಕ ಐತಿ, ನೋಡಿರಿ ನೀವೆಲ್ಲರೂ. ಅವ ಅಂಗಡಿಯಾಗ ತಗೊಂಡು ಸುತ್ತಕೊಂಡಿಲ್ಲ ಅದನ್ನ. ಬಹಳ ದೊಡ್ಡ ಇತಿಹಾಸ ಐತಿ ಪೇಟಕ್. ಯಾಕಂದ್ರ ಇದೇ ಚೆನ್ನಮ್ಮನ ಗಂಡನನ್ನ ಪುಣೆದ ಪೇಶ್ವೆ ಓದಿ ಇಟ್ಕೊಂಡಿರ್ತಾನೆ, ಎರಡು ಲಕ್ಷ ಕಪ್ಪು ಕಾಣಿಕೆಯನ್ನು ಕೊಡ್ಬೇಕಂತ. ರಾಯಣ್ಣನ ಕರ್ಕೊಂಡು ಎಲ್ಲ ಆತನ ಗೆಳೆಯರನ್ನ ಕರ್ಕೊಂಡು ಚೆನ್ನಮ್ಮ ಇಪ್ಪತ್ತು ದಿನಗಳ ಪರ್ಯಂತರವಾಗಿ ಪುಣೆದ ಪೇಶ್ವೆನ ಆಸ್ಥಾನದೊಳಗೆ ಬಿಡಾರ ಹೊಡಿತಾಳೆ. ಯಾರು ಮಾತನಾಡಿಸಲಿಲ್ಲ ಚೆನ್ನಮ್ಮನ. ಅವಾಗ ಅಲ್ಲಿ ಒಬ್ಬ ಜಗಜಟ್ಟಿ ಅಂತಕ್ಕಂಥ ಪಾಪಿ ಮನುಷ್ಯ ಮುಂಜಾನೆ ಮುಂಜಾನೆ ಹಣ್ಣು ಮಾರ್ತಕ್ಕಂಥ ಮುದುಕಿ ಬುಟ್ಟ್ಯಾಗ ಕೈ ಹಾಕಿದಾಗ ಮುದುಕಿ ಅಂತಾಳ, ಇನ್ನೊಂದು ತಾಸು ಬಿಟ್ಟು ಬಂದಿದ್ರೆ ಎಲ್ಲಾ ನಿನಗ ಕೊಡ್ತೀನಿ, ಭುವನಿಗೆ ಕೆಡಿಸಿಟ್ಟೆ ಅಂತ. ಅವಾಗ ಆ ಪಾಪಿ ಮನುಷ್ಯ ತಾಯಿಗೆ ಒದಿತಾನ. ಒದ್ದಾಗ ರಾಯಣ್ಣನ ರಕ್ತ ಕುದೀತದ. ಅಮ್ಮ ಒಂದಿಷ್ಟು ಅಪ್ಪನಿ ಕೊಟ್ಟು ಬಿಡು. ಆಕಿನೂ ತಾಯಿನ, ನೀನು ನನಗ ತಾಯಿ, ಜನ್ಮ ಕೊಟ್ಟಕಿನ ನನಗ ತಾಯಿ, ಮಾತೃಭೂಮಿ ಅಂತ ಕರೀತಾರ. ಬಹುತೇಕ ವಿಶ್ವದ ಎಲ್ಲಾ ಪುಟವನ್ನ ಪಟವನ್ನ ನೋಡಿದಾಗ ಮಾತೆ ಅಂತಕ್ಕಂಥ ಹೆಸರು ಭಾರತಕ್ಕೆ ಮಾತ್ರ ಐತಿ, ಇನ್ಯಾವ ದೇಶಕ್ಕಿಲ್ಲ. ಅದಕ್ಕೆ ನನಗ ತಾಯಿಗೆ ನೋವಾಗ್ತದ, ಒಂದಿಷ್ಟು ಅಪ್ಪನೆ ಕೊಟ್ಬಿಡು. ರಾಯಣ್ಣ ಹೋಗ್ತಾನ, ಅವನ ಕೈಯಲ್ಲಿ ಕತ್ತಿರ್ತದ, ಇವನ್ ಕೈಯಲ್ಲಿ ಕತ್ತಿರ್ತದ, ಗದ್ದಲ ನಡೀತದ, ಅವನ ಕೈಯಾನ ಕತ್ತಿ ಕೆಳಗೆ ಬೀಳ್ತದ ಜಗಜಟ್ಟಿದ, ಹೋಗಿ ಮೋಸದಿಂದ ಹೊಡಿಬಹುದಾಗಿತ್ತು. ಅವಾಗ ರಾಯಣ್ಣಂತನ, ಹಾಲು ಕೆಟ್ಟರೆ ಕೆಡಬಹುದು, ಹಾಲು ಮತ್ತು ಧರ್ಮ ಎಂದು ಕೆಡಲಿಕ್ಕೆ ಸಾಧ್ಯ ಇಲ್ಲ, ನನ್ನ ತಾಯಿ ಅಂತ ಹಾಲನ್ನು ಕುಡಿಸಾಳ. ಬಿದ್ದಿರ್ತಕ್ಕಂಥ ಕತ್ತಿ ಎತ್ತಿ ಕೊಟ್ಟು ಯುದ್ಧ ಮಾಡ್ತಾನ, ಕ್ಷಣದಾಗ ಹೊಡೆದು ಬಿಡ್ತಾನ. ಪೇಶ್ವ ರಾಜ ಬರ್ತಾನ ಚೆನ್ನಮ್ಮನ ಕರ್ಲಿಕ್ಕೆ ಪಲ್ಲಕ್ಕಿ ತಗೊಂಡು. ಮಹಾರಾಷ್ಟ್ರ ರಾಜ್ಯಕ್ಕೆ ಕಂಟಕಾಗಿರ್ತಕ್ಕಂಥ ಹುಳುವನ್ನ ನಿನ್ ಮಗ ಕ್ಷಣದಲ್ಲಿ ಹೊಡೆದು ಬಿಟ್ಟಂದ್ರ ದೊಡ್ಡ ಭಾಗ್ಯವಂತ ತಿಳ್ಕೊಂಡು ಆ ಪಲ್ಲಕ್ಕಿಯಾಗ ಕುಣಿಸ್ಕೊಂಡು ಹೋಗೋ ಕಾಲಕ್ಕೆ ಎರಡು ಲಕ್ಷ ಕಪ್ಪೆಯನ್ನು ಕೊಡೋದಲ್ಲ, ನನಗೆ ಕೊಡಬೇಡ, ನಿನ್ ಮಗನಿಗೆ ಕೊಡು, ಮಹಾರಾಷ್ಟ್ರ ರಾಷ್ಟ್ರದ ಮುರುಗಿ ಮುಂಡಾಸವನ್ನ ನಿನ್ನ ಮಗನಿಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಪೇಶ್ವರಾಜ ಹೇಳ್ತಾನ ತಮ್ಮ. ಹುಲಿಯ ಹುಟ್ಟಿ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಸರ್ಕಾರಿ ನೌಕರಿ ನಿನ್ನಂಗ ನನಗ, ಕನ್ನಡಿಗರ ಕೈಯ ನೋಡೋ ಇನ್ನ ಮ್ಯಾಗ, ವೀರಭದ್ರ ಕೂಗ ಹೊಡೆದಾನ ಮೈ ಮ್ಯಾಗ, ಬೆನ್ನತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುಬಾನದ ಸೂರಾಗ, ಗಾತ ತಂದು ಹೇಳ್ತಿದ್ದ ಘಾಬರಿಸಿ ದೋತರದಾಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಎರಡೂ ಕೈ ಎತ್ತಿ, ಯಾರು ಕೈ ಅದಾವ ಎರಡೂ ಕೈ ಎತ್ತಿ. ನಿಮ್ಮ ಮೊಬೈಲ್ದಾಗ ವಾಟ್ಸಪ್ ಹೋಗ್ಬೇಕು, ಎಟ್ಟು ಕೈ ಮ್ಯಾಲೆ ಎತ್ತಾರಪ್ಪ. ನಾನು ಎರಡೂ ಕೈ ಎತ್ತಿ ಸಂಗೊಳ್ಳಿ ರಾಯಣ್ಣಗೆ ಒಂದು ಸಲ ಜೈಕಾರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಜೈ ಜೈ ರಾಯಣ್ಣ, ಜೈ ಜೈ ಚೆನ್ನಮ್ಮ. ನಿಮ್ಗೆಲ್ಲರಿಗೆ ಕರಸಿದ್ದೇಶನ ಆಶೀರ್ವಾದ ಇರ್ಲಿ, ಅವನ ಕೃಪೆ ನನ್ನ ಮೇಲೆ ಇರ್ಲಿ ಅಂತ ತಿಳ್ಕೊ.